ಶ್ರೀ ಸಾಯಿ ಸಚ್ಚರಿತೆಯ 52ನೇ ಅಧ್ಯಾಯ. ಎಲ್ಲ ಸಂತರು ಒಂದೇ. ಶ್ರೀ ಗುರುಭ್ಯೋ ನಮಃ. ಗೋದಾವರಿ ತೀರದ ರಾಜಮಹೇಂದ್ರಿಯದಲ್ಲಿ ಟೀಂಬೆ ಸ್ವಾಮೀಜಿ ಎಂಬ ದತ್ತಾತ್ರೇಯ ಪೀಠದ ಗುರುಗಳಿದ್ದರು. ಅವರು ಮಹಾಯೋಗಿಗಳೂ ದತ್ತಾತ್ರೇಯ ಉಪಾಸಕರೂ ಆಗಿದ್ದರು. ಒಮ್ಮೆ ನಾಂದೇಡದ ವಕೀಲ ಪುಂಡಲೀಕರಾಯರು ಅವರನ್ನು ಕಾಣಲು ರಾಜಮಹೇಂದ್ರಿಗೆ ಹೋದರು. ಸಂದರ್ಶನದ ವೇಳೆ ನಡೆದ ಸಂಭಾಷಣೆಯಲ್ಲಿ ಶ್ರೀ ಬಾಬಾ ಅವರ ವಿಷಯವೂ ಬಂದಿತು. ಆಗ ಸಾಯಿ ಅವರ ಹೆಸರನ್ನು ಕೇಳಿದ ಕೂಡಲೇ ಸ್ವಾಮೀಜಿಯವರು ತೆಂಗಿನಕಾಯಿಯೊಂದನ್ನು ತೆಗೆದುಕೊಂಡು, ಇದನ್ನು ನನ್ನ ಸೋದರ ಸಾಯಿಬಾಬಾ ಅವರಿಗೆ ಶಿರಡಿಗೆ ಹೋದಾಗ ಅರ್ಪಿಸಿ, ನನ್ನ ಪ್ರೀತಿಯ ನಮನಗಳನ್ನು ತಿಳಿಸಿ ಎಂದು ಅಲ್ಲಿಯೇ ನಮಸ್ಕರಿಸಿದರು. ಟೀಂಬೆ ಸ್ವಾಮಿ ಸಹ ಬಾಬಾ ಅವರಂತೆಯೇ ಸದಾ ಧುನಿಯನ್ನು ಉರಿಸುತ್ತಿದ್ದರು. ಅವರಿಗೂ ಬಾಬಾ ಅವರಿಗೂ ತುಂಬ ಸಾಮ್ಯವಿತ್ತು. ಪುಂಡಲೀಕರಾಯರು ಒಂದು ತಿಂಗಳ ನಂತರ ತಮ್ಮ ಮಿತ್ರರೊಡನೆ ತೆಂಗಿನಕಾಯಿ ತೆಗೆದುಕೊಂಡು ಶಿರಡಿಗೆ ಬಂದರು. ಮನಮಾಡದಲ್ಲಿ ಇಳಿದಾಗ ಅವರಿಗೆ ಬಾಯಾರಿಕೆಯಾಯಿತು. ಬರೀ ಹೊಟ್ಟೆಯಲ್ಲಿ ನೀರು ಕುಡಿಯಬಾರದೆಂದು ಅವಲಕ್ಕಿ ತೆಂಗಿನಕಾಯಿ ತುರಿ ತಿಂದು ನೀರು ಕುಡಿದರು. ಈ ತೆಂಗಿನಕಾಯಿ ಟೀಂಬೆ ಸ್ವಾಮಿಯವರು ಬಾಬಾ ಅವರಿಗೆ ಕೊಟ್ಟಿದ್ದಾಗಿತ್ತು. ಮಸೀದಿ ತಲುಪಿದ ತಕ್ಷಣ ಬಾಬಾ ಪುಂಡಲೀಕರಾಯರನ್ನು ಕುರಿತು, ನನ್ನ ಸೋದರನಿಂದ ತಂದ ವಸ್ತು ಕೊಡು ಎಂದು ನೇರವಾಗಿ ಕೇಳಿಬಿಟ್ಟರು. ಪುಂಡಲೀಕರಾಯರು ಬಾಬಾ ಅವರ ಪಾದಗಳನ್ನು ಭದ್ರವಾಗಿ ಹಿಡಿದುಕೊಂಡು ಅವರಲ್ಲಿ ಕ್ಷಮೆ ಬೇಡಿದರು. ಅದಕ್ಕೆ ಬದಲಾಗಿ ಇನ್ನೊಂದು ತೆಂಗಿನಕಾಯಿ ಕೊಡುತ್ತೇನೆ ಎಂದರು. ಆ ತೆಂಗಿನಕಾಯಿಯ ಬೆಲೆ ಸಾಮಾನ್ಯವಾದದ್ದಲ್ಲ, ಅದರ ಬೆಲೆ ಯಾವುದಕ್ಕೂ ಸಮನಾದುದಲ್ಲ. ಆದರೆ ನಿಮ್ಮಿಂದ ಈ ತಪ್ಪಾಗಿದೆ, ಚಿಂತಿಸಿ ಫಲವಿಲ್ಲ. ಅಹಂಭಾವವನ್ನು ತ್ಯಜಿಸು, ನಿನ್ನ ಆಧ್ಯಾತ್ಮಿಕ ಪ್ರಗತಿ ತ್ವರಿತಗೊಳ್ಳುತ್ತದೆ ಎಂದು ಬಾಬಾ ಆಶೀರ್ವದಿಸಿದರು. ಬಾಳಾರಾಮ್ ಧುರಂಧರ ಅವರು ಮುಂಬಯಿ ಹೈಕೋರ್ಟಿನ ವಕೀಲರು. ಅವರದು ತುಂಬ ಧಾರ್ಮಿಕ ಸ್ವಭಾವ. ಅವರು ಲೇಖಕರೂ ಹೌದು. ವಿಠಲನ ಪರಮಭಕ್ತರಾದ ಅವರಿಗೆ 1912ರ ಸುಮಾರಿನಲ್ಲಿ ಬಾಬಾ ಅವರ ಪರಿಚಯವಾಯಿತು. ಇದಕ್ಕೆ ಮುಂಚೆ ಅವರು ಸೋದರರು ಶಿರಡಿಗೆ ಭೇಟಿ ನೀಡಿದ್ದರು. ಈ ಸಲ ಧುರಂಧರ ಸಹೋದರರು ಬಾಬಾ ಅವರಿಗೆ ನಮಸ್ಕರಿಸಿದಾಗ ಅವರು ಹಿಂದಿನ 60 ಜನ್ಮಗಳಿಂದ ಪರಿಚಿತರು ಎಂದರು. ಬಾಬಾ ಅವರ ಕಾಲೊತ್ತುತ್ತಾ ಬಾಳಾರಾಮರು ಕುಳಿತರು. ಆಗ ಹುಕ್ಕಾ ಸೇದು ಎಂದರು. ಅವರಿಗೆ ಅಭ್ಯಾಸವಿರಲಿಲ್ಲ. ಒಂದು ಬಾರಿ ನಮ್ರತೆಯಿಂದ ಸೇದಿ ಕಳುಹಿಸಿದರು. ಇದರಿಂದ ಅವರ ದಮ್ಮು ರೋಗ ನಿವಾರಣೆಯಾಯಿತು. ಬಾಬಾ ಮಹಾಸಮಾಧಿಯ ನಂತರ ಮತ್ತೆ ಅವರಿಗೆ ಕೆಮ್ಮು ಬಂದಿತು. ಧುರಂಧರ ಸಹೋದರರು ಶಿರಡಿಯ ಸಮಾರಂಭಗಳಲ್ಲಿ ಭಾಗವಹಿಸಿ ಬಾಬಾ ಅವರಲ್ಲಿ ತಮ್ಮ ಇಷ್ಟದೈವ ಪಾಂಡುರಂಗನನ್ನು ಕಂಡರೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 52ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ. ನೀವು ಕೂಡ ಬಾಬಾರವರ ಭಕ್ತರಾಗಿದ್ದರೆ ಮರೆಯದೇ ಕಮೆಂಟ್ ಬಾಕ್ಸಲ್ಲಿ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.